ನಮಸ್ಕಾರ ಫ್ರೆಂಡ್ಸ್, ಮುತ್ತೈದೆ ಅಂದರೆ ಯಾರು ಅನ್ನೋ ಪ್ರಶ್ನೆ ಮಾಡಿದ್ದೆ ಹಾಗೂ ನಮ್ಮ ಕತೆ ಕೂಡ ಅಲ್ಲೇ ನಿಂತಿತ್ತು. ಗುರುನಾಥರು ಅಲ್ಲಿದ್ದ ಗುರುಬಂಧುಗಳನ್ನು ಮುತ್ತೈದೆ ಅಂದರೆ ಯಾರು ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಅಲ್ಲಿದ್ದವರು ಕುಂಕುಮ ಇಟ್ಟವರು, ಕಾಲುಂಗುರ ಹಾಕಿದವರು ಅಂತ ಹೇಳ್ತಾರೆ. ಆಗ ಗುರುನಾಥರು ಹೇಳ್ತಾರೆ, ಕುಂಕುಮ ಇಟ್ಟವರು ಕಾಲುಂಗುರ ಹಾಕಿದವರು ಮಾತ್ರ ಮುತ್ತೈದೆ ಆಗಿದ್ದಿದ್ರೆ ಯಾಕೆ ಅವರ ಗರ್ಭದಲ್ಲಿ ಮಹಾತ್ಮರು ಹುಟ್ಟೋದಿಲ್ಲ? ಹಾಗೆ ನೀವು ಹೊಗಳ್ಕೊಳ್ಳೋ ಮುತ್ತೈದೆತನ ಮಹಾತ್ಮರಿಗೆ ಜನ್ಮವಿತ್ತ ಅದೆಷ್ಟೋ ತಾಯಂದಿರಿಗೆ ಯಾಕೆ ಮುತ್ತೈದೆ ಸಾವು ಬರಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಅಲ್ಲಿದ್ದವರೆಲ್ಲ ಮೌನವಾಗಿಬಿಡ್ತಾರೆ. ಆಗ ಗುರುನಾಥರು ಹೇಳ್ತಾರೆ, ನಯ, ವಿನಯ, ಅನುಕಂಪ, ತ್ಯಾಗ, ಲಜ್ಜೆ ಇವೇ ಐದು ಮುತ್ತುಗಳು. ಅದನ್ನು ಹೊಂದಿದಾಕೇನೆ ಮುತ್ತೈದೆ. ಇಂಥ ಸ್ತ್ರೀಯರ ಗರ್ಭದಲ್ಲಿ ಹಿರಣ್ಯ ಗರ್ಭ ಪ್ರಾಪ್ತವಾಗುತ್ತೆ ಅಂತ ಹೇಳ್ತಾರೆ. ಹೆಣ್ಣು ಚಂಚಲೆ, ಅವಳ ಚಂಚಲತೆಯನ್ನು ಕಡಿಮೆ ಮಾಡಲು ಋಷಿಮುನಿಗಳು ತಿಲಕದಿಂದ ಕುಂಕುಮ ಇಟ್ಟು ಅಗ್ನಿ ಬಂಧನ, ಮೂಗುತಿ ಹಾಕಿ ವಾಯು ಬಂಧನ, ಕಿವಿ ಚುಚ್ಚಿ ಜಲತತ್ವದ ಬಂಧನ, ತಲೆಯಲ್ಲಿ ಬೈತಲೆ ತೆಗೆದು ಬಾಚಿ ಆಕಾಶತತ್ವ ಬಂಧನ, ಕಾಲುಂಗುರ ಅಥವಾ ಅರಿಶಿನ ಹಚ್ಚಿ ಭೂಬಂಧನ ಮಾಡ್ತಾರೆ. ಇದರಿಂದಾಗಿ ಚಂಚಲ ಮನೋಭಾವ ಕಡಿಮೆ ಆಗುತ್ತೆ ಅಂತ ತಿಳಿಸ್ತಾರೆ. ಕೇವಲ ಕುಂಕುಮ ಅರಿಶಿನ ಇಟ್ಟು ಮಾತ್ರಕ್ಕೆ ಆಕೆ ಮುತ್ತೈದೆ ಅಂತ ಆಗೋದಿಲ್ಲ ಅಂತ ವಿವರಿಸ್ತಾರೆ. ಸ್ತ್ರೀ ಅಂದರೆ ಭೂಮಿ, ಭೂಮಿಯಂತಹ ತ್ಯಾಗ ಸಮಾಧಾನವನ್ನು ಸ್ತ್ರೀಯರು ಬೆಳೆಸ್ಕೊಳ್ಬೇಕು ಅಂತ ತಿಳಿಸಿ ಹೇಳ್ತಾರೆ. ನಯ, ವಿನಯ, ಅನುಕಂಪ, ತ್ಯಾಗ ಮತ್ತು ಲಜ್ಜೆ ಇವೇ ಐದು ಮುತ್ತುಗಳು. ಇವನ್ನು ಹೊಂದಿದಾಕೇನೇ ಮುತ್ತೈದೆ ಅಂತ ಸಾರಿ ಸಾರಿ ಹೇಳ್ತಾರೆ. ಫ್ರೆಂಡ್ಸ್, ಅಂತ ಗುರುನಾಥರೇ ಮುತ್ತೈದೆ ಅಂದರೆ ಯಾರು ಅಂತ ನಮಗೆ ತಿಳಿಸಿ ಹೇಳ್ತಾರೆ. ಅದಕ್ಕೆ ನಿಮ್ಮ ಮನೆಯಲ್ಲಿ ಇರೋ ಸಣ್ಣ ಸಣ್ಣ ಮಕ್ಕಳಿಗೆ ಈಗಿನಿಂದಲೇ ಸಾಕಷ್ಟು ಆಚಾರ ವಿಚಾರ ಕುರಿತು ಪ್ರತಿಯೊಂದನ್ನು ತಾತ ಅಜ್ಜಿಯರು ಹಾಗೂ ತಂದೆ ತಾಯಿಗಳು ಹೇಳ್ಕೊಡ್ಬೇಕು. ಗಂಡ ಸತ್ತ ಅಂದ ಮಾತ್ರಕ್ಕೆ ಆ ಹೆಣ್ಣು ಯಾವತ್ತೂ ವಿಧವೆ ಆಗಲ್ಲ. ಅವಳಲ್ಲಿ ಹುಟ್ಟಿನಿಂದ ಪಡೆದುಕೊಂಡು ಬಂದ ಮುತ್ತುಗಳು ಯಾವಾಗಲೂ ಇದ್ದೇ ಇರುತ್ತೆ. ಅದಕ್ಕೆ ಫ್ರೆಂಡ್ಸ್, ಯಾರನ್ನು ಯಾವತ್ತೂ ಯಾವುದೇ ಕಾರಣಕ್ಕೂ ಕಡೆಗಣಿಸಬೇಡಿ. ನಿಮಗೆ ಈ ವಿಷಯ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. Thank you.